ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಇದು ಹೇಳಿ ಕೇಳಿ ಕಲಿಯುಗ. ಇದೊಂಥರ ಸ್ವಾರ್ಥದ ಪ್ರಪಂಚ. ಯಾವಾಗ ಯಾರ್ ಬದಲಾಗ್ತಾರೋ ಹೇಳೋದಿಕ್ಕಾಗಲ್ಲ. ನಮ್ಮವರು ಅಂದ್ಕೊಂಡವ್ರೆ ಯಾವಾಗ ದೂರ ಆಗ್ತಾರೋ ಅದನ್ನು ಊಹಿಸೋದಿಕ್ಕೆ ಆಗಲ್ಲ. ಯಾಕೆ ಅಂದ್ರೆ ಕಾಲ ಬದಲಾದಂತೆ ಜನ ಕೂಡ ಬದಲಾಗೋದಕ್ಕೆ ಶುರು ಮಾಡ್ತಾರೆ. ಇದು ಹೊರಗಿನವರಿಗೆ ಅಂತಲ್ಲ, ತಂದೆ ತಾಯಿ ಮಕ್ಕಳಾಗಿರಬಹುದು, ಅಣ್ಣ ತಮ್ಮ ಆಗಿರಬಹುದು, ಲವರ್ಸ್ ಕೂಡ ಆಗಿರಬಹುದು, ಹಾಗೆ ಸ್ನೇಹಿತರು ಕೂಡ ಬದಲಾಗೋದಿದೆ. ಈಗ ಬಿಗ್ ಬಾಸ್ ಮನೆಯಲ್ಲಿ ಆಗ್ತಾ ಇರೋ ಬದಲಾವಣೆ ನೋಡ್ತಾ ಇದ್ರೆ ಇದೇ ಅನ್ನಿಸ್ತಾ ಇದೆ. ಫಿನಾಲೆ ಹತ್ತಿರ ಬರ್ತಾ ಇದ್ದಂತೆ ಎಲ್ರೂ ಬದಲಾಗೋದಕ್ಕೆ ಶುರು ಮಾಡ್ತಿದಾರಾ ಅನ್ಸೋದಕ್ಕೆ ಶುರುವಾಗಿದೆ. ಎಲ್ರೂ ಅಂದ್ರೆ ಎಲ್ರೂ ಅಲ್ಲ, ಕಾವ್ಯ ಹಾಗೂ ಗಿಲ್ಲಿ ವಿಷಯದಲ್ಲಿ ಇದು ನಿಜಾನ ಅನ್ಸೋದಕ್ಕೆ ಶುರುವಾಗಿದೆ. ಫಿನಾಲೆಗೆ ಎರಡೇ ಎರಡು ವಾರ ಇರುವಾಗ ಇವರ ನಡುವಿನ ವರ್ತನೆ ನೋಡಿದ್ರೆ ಎಲ್ಲೋ ಪಕ್ಕ ಪ್ಲಾನ್ ಮಾಡ್ಕೊಂಡೇ ಬಂದಿದ್ರ ಅನ್ನಿಸ್ತಾ ಇದೆ. ಯಾಕಂದ್ರೆ ಬಿಗ್ ಬಾಸ್ ಮನೆಗೆ ಕಾವ್ಯ ಹಾಗೂ ಗಿಲ್ಲಿ ಎಂಟ್ರಿ ಕೊಟ್ಟಿದ್ದೆ ಜೋಡಿಗಳಾಗಿ. ಅವತ್ತಿನಿಂದ ಕೊನೆ ವಾರದವರೆಗೂ ಇಬ್ರು ಜೋಡಿಗಳಂತೆ ಇದ್ರು. ಕಾವ್ಯಾರನ್ನ ಗಿಲ್ಲಿ ಬಿಟ್ಕೊಡ್ತಾ ಇರ್ಲಿಲ್ಲ, ಗಿಲ್ಲಿಯನ್ನ ಕಾವ್ಯ ಬಿಟ್ಕೊಡ್ತಾ ಇರ್ಲಿಲ್ಲ. ಯಾರ್ ಏನೇ ಹೇಳಿದ್ರು, ಯಾರ್ ಎಷ್ಟೇ ಆರೋಪ ಮಾಡಿದ್ರು ಇಬ್ರು ತಲೆ ಕೆಡ್ಸ್ಕೊಂಡಿರ್ಲಿಲ್ಲ. ನಾವಿರೋದೇ ಹೀಗೆ, ಏನ್ ಬೇಕಾದ್ರೂ ಅನ್ಕೊಳ್ಳಿ ಅನ್ನೋ ರೇಂಜ್ಗೆ ಇದ್ರು. ಆದ್ರೆ ಫಿನಾಲೆಗೆ ಇನ್ನೊಂದು ವಾರ ಇರುವಾಗ ಫುಲ್ ಬದಲಾಗಿದ್ದಾರೆ. ಅದು ಕಾವ್ಯ ಅಂತಲ್ಲ, ಗಿಲ್ಲಿ ಅಂತ ಅಲ್ಲ, ಇಬ್ರು ಕೂಡ ಏಕಾಏಕಿ ಬದಲಾಗಿದ್ದಾರೆ. ಇವರಿಬ್ಬರ ವರ್ತನೆ ನೋಡಿದ್ರೆ ಪಕ್ಕ ಪ್ಲಾನ್ ಮಾಡ್ಕೊಂಡೇ ಬಂದಿದ್ರ ಅನ್ನೋ ಅನುಮಾನ ಕಾಡೋದಕ್ಕೆ ಶುರುವಾಗಿದೆ. ಬಿಗ್ ಬಾಸ್ ಮನೆಯೊಳಗಿರೋ ಗಿಲ್ಲಿ ಹಾಗೂ ಕಾವ್ಯ ಏನೋ ಹೊಸ ಆಟ ಶುರು ಮಾಡಿದ್ದಾರೆ. ಆದ್ರೆ ಹೊರಗಿನಿಂದ ನೋಡ್ತಾ ಇರೋ ಜನರಿಗೆ ಬೇರೆಯದ್ದೇ ಕಥೆ ಕಾಣಿಸೋದಕ್ಕೆ ಶುರುವಾಗಿದೆ. ಫಿನಾಲೆಗೆ ಬರ್ತಾ ಇದ್ದಂತೆ ಹೊಸ ಹೈಡ್ರಾಮಾನ ಅನ್ನೋ ಅನುಮಾನ ಹುಟ್ಟಿಸಿದೆ. ಹೀಗಾಗಿ ಇದರ ಎಫೆಕ್ಟ್ ಬೀಳೋದು ಇವರ ಮೇಲೆ ಹೊರತು ಇನ್ಯಾರಿಗೂ ಅಲ್ಲ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಗಿಲ್ಲಿ ಹಾಗೂ ಕಾವ್ಯ ಸ್ನೇಹದ ಬಗ್ಗೆ ಹೇಳೋದೇ ಬೇಡ ಬಿಡಿ. ಬರೀ ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರೆ ಸಾಕು, ಗೊತ್ತಾಗ ಹೋಗುತ್ತೆ ಗಿಲ್ಲಿ ಹಾಗೂ ಕಾವ್ಯ ಜೋಡಿಯನ್ನ ಜನ ಅದೆಷ್ಟು ಇಷ್ಟಪಡ್ತಾ ಇದ್ದಾರೆ ಅಂತ. ಇವರಿಬ್ರು ಸ್ನೇಹಿತರು ಅಥವಾ ಇನ್ನೇನೋ ಗೊತ್ತಿಲ್ಲ, ಆದ್ರೆ ಇವರಿಬ್ಬರ ಜೋಡಿಯನ್ನ ಇಡೀ ಕರ್ನಾಟಕ ಮೆಚ್ಕೊಂಡಿದೆ. ಆದ್ರೆ ಕೆಲವರು ಮಾತ್ರ ಕಾವ್ಯ ಗಿಲ್ಲಿಯನ್ನ ಬಳಸಿಕೊಂಡ್ಲು, ಗಿಲ್ಲಿ ಇಲ್ಲದೆ ಇದ್ರೆ ಈ ಮಟ್ಟಕ್ಕೆ ಬರ್ತಾನೆ ಇರ್ಲಿಲ್ಲ, ಗಿಲ್ಲಿಯಿಂದಾಗೆ ಕಾವ್ಯ ಬಿಗ್ ಬಾಸ್ ಮನೆಯಲ್ಲಿ ಉಳ್ಕೊಂಡಿರೋದು ಅಂತ ಮಾತನಾಡೋರಿದ್ದಾರೆ. ಆದ್ರೆ ಅದೆಲ್ಲವನ್ನ ಹೊರಗಿಟ್ರೆ ಇವರಿಬ್ಬರ ಜೋಡಿ ನಿಜಕ್ಕೂ ಬಿಗ್ ಬಾಸ್ ನೋಡೋರಿಗೆ ಮಜಾ ಕೊಟ್ಟಿದೆ. ಆದ್ರೆ ಕಳೆದ ಎರಡು ದಿನದಲ್ಲಿ ಇಬ್ಬರ ವರ್ತನೆಯೇ ಬದಲಾಗಿ ಹೋಗಿದೆ. ಸುದೀಪ್ ಅವರ ವೀಕೆಂಡ್ ಪಂಚಾಯಿತಿ ಮುಗಿಸೋವರೆಗೂ ಚೆನ್ನಾಗೇ ಇದ್ರು. ಆದ್ರೆ ವೀಕೆಂಡ್ ಮುಗಿತಾ ಇದ್ದಂತೆ ಇಬ್ರು ಬದಲಾಗಿದ್ದಾರೆ. ಸುದೀಪ್ ಸರ್ ಗಿಲ್ಲಿಯಿಂದ ನಿನ್ನ ಆಟಕ್ಕೆ ಎಫೆಕ್ಟ್ ಆಗ್ತಿದೆ ಅಂತಿದ್ದಾರೆ ಅಂತ ಕಾವ್ಯ ವರಸೆ ಶುರು ಮಾಡಿದ್ದಾರೆ. ಆ ಕಡೆ ಗಿಲ್ಲಿ ಕೂಡ ಮೌನದ ಆಟ ಶುರು ಮಾಡಿದ್ದಾರೆ. ಧನುಷ್ ಹಾಗೂ ಕಾವ್ಯ ಒಂದು ವಿಷಯದ ಬಗ್ಗೆ ಚರ್ಚೆ ಮಾಡ್ತಾರೆ. ಗಿಲ್ಲಿ ಆಟದಿಂದ ನನಗೆ ಎಫೆಕ್ಟ್ ಆಗ್ತಾ ಇದೆ ಅಂತ ಸುದೀಪ್ ಸರ್ ಹೇಳಿದ್ದಾರೆ. ಆದ್ರೂ ನಾನು ಎಚ್ಚೆತ್ತುಕೊಳ್ಳದಿದ್ರೆ ಹೇಗೆ ಅಂತ ಧನುಷ್ ಬಳಿ ಕಾವ್ಯ ಹೇಳ್ತಾರೆ. ಆಗ ಧನುಷ್ ಒಂದು ಮಾತು ಹೇಳ್ತಾರೆ, ನಾನು ಮೊದಲಿನಿಂದ ಹೇಳ್ತಿರೋದು ಇದನ್ನೇ, ಗಿಲ್ಲಿ ಬಳಿ ಹೇಳಿದ್ರೆ ಅವನು ಕೇಳಲ್ಲ ಅಂತ ನಿನ್ನ ಹತ್ರ ಹೇಳ್ತಾ ಇದ್ದೀನಿ, ತಾಳಿ ಕಟ್ತೀನಿ ಅಂತಾನೆ, ಬ್ರೇಸ್ಲೈಟ್ ಹಾಕಿದ್ರೆ ಏನೇನೋ ಅರ್ಥ ಕಲ್ಪಿಸ್ತಾರೆ ಅಂತ ಒಂದಿಷ್ಟು ವಿಷಯ ಹೇಳ್ತಾರೆ. ಅದಾದ ಮರುಕ್ಷಣವೇ ಕಾವ್ಯ ಬದಲಾಗಿ ಹೋದ್ರು. ಕಾವ್ಯಾಗೂ ಬದಲಾಗೋದಕ್ಕೆ ಒಂದು ದಾರಿ ಬೇಕಿತ್ತು, ಇಲ್ಲಿಂದ ಶುರು ಮಾಡಿದ್ರು. ಯಾವಾಗ ಕಾವ್ಯ ಗಿಲ್ಲಿ ಜೊತೆ ಮಾತು ನಿಲ್ಸಿದ್ರು, ಗಿಲ್ಲಿ ಕೂಡ ಮೌನ ದೀಕ್ಷೆ ತೆಗೆದುಕೊಂಡಿದ್ದಾರೆ. ಕಾವ್ಯಾರನ್ನ ಜಾಸ್ತಿ ಮಾತನಾಡಿಸ್ತಾ ಇಲ್ಲ, ಕಾವ್ಯ ಮುಖ ಕೂಡ ನೋಡಲ್ಲ, ಕಾವ್ಯ ಬಂದ್ರೆ ಎದ್ದು ಹೋಗೋದಕ್ಕೆ ಶುರು ಮಾಡಿದ್ದಾರೆ. ಇದನ್ನೆಲ್ಲ ನೋಡಿದ್ರೆ ಪಕ್ಕ ಇವರಿಬ್ಬರದ್ದು ಫಿನಾಲೆ ನಾಟಕ ಅನ್ಸೋದಕ್ಕೆ ಶುರುವಾಗಿದೆ. ಯಾಕಂದ್ರೆ ಗಿಲ್ಲಿ ಹಾಗೂ ಕಾವ್ಯ ಜೋಡಿ ಆಟದ ಬಗ್ಗೆ ಸುದೀಪ್ ಹೇಳ್ತಿರೋದು ಇದು ಮೊದಲಲ್ಲ, ಡೇ ಒನ್ನಿಂದಲೂ ಇದನ್ನೇ ಹೇಳ್ಕೊಂಡು ಬರ್ತಾ ಇದ್ದಾರೆ. ಇಬ್ಬರ ಆಟದಿಂದ ಇನ್ನೊಬ್ಬರಿಗೆ ಎಫೆಕ್ಟ್ ಆಗಬಾರ್ದು, ದೂರ ಇರಿ ಅಂತ. ಆದ್ರೆ ಇಷ್ಟು ವಾರ ಇದನ್ನ ಅರ್ಥ ಮಾಡ್ಕೊಳ್ಳದ ಕಾವ್ಯ ಫಿನಾಲೆಗೆ ಇನ್ನೊಂದು ವಾರ ಇರುವಾಗ ಸೀರಿಯಸ್ ಆಗಿ ತೆಗೆದುಕೊಂಡಿದ್ದಾರೆ ಅಂದ್ರೆ ಏನರ್ಥ? ಇಡೀ ಮನೆ ನೀನೊಬ್ಬ ಫ್ರೀ ಪ್ರಾಡಕ್ಟ್ ಅನ್ನೋ ರೀತಿ ಆರೋಪ ಮಾಡಿದ್ರು, ಗಿಲ್ಲಿ ಇಲ್ಲದೆ ನೀನು ಝೀರೋ ಅಂತಾನೂ ಅಂದ್ರು. ಆಗ ಇಷ್ಟು ಸೀರಿಯಸ್ ಆಗದ ಕಾವ್ಯ ಫಿನಾಲೆ ಹತ್ತಿರ ಬರ್ತಾ ಇದ್ದಂತೆ ದೂರ ಆಗಿದ್ಯಾಕೆ ಅನ್ನೋ ಅನುಮಾನ ಕಾಡ್ತಾ ಇದೆ. ಹಾಗೆ ಗಿಲ್ಲಿ ವಿಷಯದಲ್ಲೂ ಒಂದಿಷ್ಟು ಅನುಮಾನ ಹುಟ್ಟಿಸಿದೆ. ಗಿಲ್ಲಿ ಜೊತೆ ಕಾವ್ಯ ಮಾತು ಬಿಡ್ತಿರೋದು ಹೊಸದೇನೂ ಅಲ್ಲ. ಈ ನೂರು ದಿನದಲ್ಲಿ ಏನಿಲ್ಲ ಅಂದ್ರು ಇಪ್ಪತ್ ಬಾರಿ ಮಾತು ಬಿಟ್ಟಿರಬಹುದು. ಆದ್ರೆ ಕಾವ್ಯ ಮಾತು ಬಿಟ್ಟಾಗಲೆಲ್ಲ ಗಿಲ್ಲಿನೇ ಹಿಂದೆ ಹಿಂದೆ ಹೋಗ್ತಾ ಇದ್ದಿದ್ದು. ಸುದೀಪ್ ಅವರು ಎಷ್ಟೇ ಎಚ್ಚರಿಕೆ ಪಾಠ ಮಾಡಿದ್ರು ನಿನ್ನ ಆಟದಿಂದ ಕಾವ್ಯಾಗೆ ಎಫೆಕ್ಟ್ ಆಗ್ತಾ ಇದೆ, ನೀನು ದೂರ ಇರು ಅಂದ್ರೂನು ಗಿಲ್ಲಿ ಮಾತ್ರ ಕ್ಯಾರೆ ಅಂದಿರ್ಲಿಲ್ಲ. ಕಾವು ಕಾವು ಅಂತ ಹಿಂದೆ ಮುಂದೆ ಸುತ್ತಾಡ್ತಾ ಇದ್ರು. ಆದ್ರೆ ಫಿನಾಲೆಗೆ ಒಂದು ವಾರ ಇರುವಾಗ ಗಿಲ್ಲಿಯ ಆಟದ ವೈಖರಿ ಬದಲಾಗಿದೆ. ಕಾವ್ಯಾರನ್ನ ಕಾವು ಅನ್ನೋದಿರಲಿ ಹತ್ತಿರಾನೂ ಹೋಗ್ತಾ ಇಲ್ಲ. ಇದ್ರಲ್ಲೇ ಗೊತ್ತಾಗುತ್ತೆ ಇಬ್ರು ಪ್ಲಾನ್ ಮಾಡ್ಕೊಂಡ್ ಬಂದಿದ್ದಾರೆ ಅಂತ. ಹನ್ನೊಂದು ಸೀಸನ್ ನೋಡ್ಕೊಂಡ್ ಬಂದಿರೋ ಗಿಲ್ಲಿಗೆ ಈ ಪ್ಲಾನ್ ಮಾಡ್ಕೊಂಡ್ ಬಂದಿಲ್ಲ ಅಂತ ಹೇಗ್ ಹೇಳೋದು ಹೇಳಿ?
ಅದರಲ್ಲೂ ಗಿಲ್ಲಿ ಹಾಗೂ ಕಾವ್ಯ ಬಿಗ್ ಬಾಸ್ ಮನೆಗೆ ಬರೋದಿಕ್ಕೂ ಮೊದಲೇ ಸ್ನೇಹಿತರಾದವರು. ಅದರಲ್ಲೂ ಯಾರ್ಯಾರು ಬಿಗ್ ಬಾಸ್ಗೆ ಬರ್ತಾರೆ ಅನ್ನೋದು ಮೊದಲೇ ಗೊತ್ತಿರುತ್ತೆ. ಹೀಗಾಗಿ ಪಕ್ಕ ಪ್ಲಾನ್ ಮಾಡ್ಕೊಂಡೇ ಬಂದಿದ್ದಾರೆ ಅನ್ನೋ ಅನುಮಾನ ಹುಟ್ಟಿಸಿದೆ. ಈ ಹಿಂದೆ ಗಿಲ್ಲಿ ಒಂದು ಮಾತು ಹೇಳಿದ್ದು, ಫಿನಾಲೆವರೆಗೂ ನಿನ್ ಜೊತೆ ಇದ್ದೇ ಇರ್ತೀನಿ ಅಂತ. ಈಗ ಆ ಕೆಲಸ ಮಾಡಿ ಇಬ್ರು ದೂರ ಆಗಿದ್ದಾರೆ ಅನ್ನೋ ಅನುಮಾನ ಕಾಡ್ತಾ ಇದೆ. ಆತ್ಮೀಯರೇ, ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.